ಇಲ್ಲ, ನಿನಗೆ ಇಷ್ಟು ದಿನ ಬ್ಯಾನ್ ಹತ್ಲಾಗ್ತೀನಿ, ಫೋನ್ ನಂಬರೇ ಕೊಟ್ಟು ಫೋನ್ ಹಚ್ಚಿರ್ ಫೋನ್ ಎತ್ತಲಾಗಿ. ಏನ್ರ ಹೇಳಿ, ನಿನ್ನ ಮನಸ್ನಾಗ ಏನೈತಿ? ಬಾ ಇಲ್ಲಿ ಕೂತ್ ಮಾತಾಡೋಣ ಬಾ.
ನಿಂದ್ರ ಹುಚ್ಚ ನಿಂದ್ರು. ಎಷ್ಟ್ ದಿನ ಆತ್ ಲವ್ ಮಾಡತೇನೆ ಲವ್ ಮಾಡತೇನೆ ಅಂತ ಹೇಳಾಕತ್ತಿದಿ, ನಂಗೆ ಹೇಳ್ತಾನ ಸಮಾಧಾನ ಐತಿಲ್ಲ ನಿನಗ?
ಹೇಳಿರಿ ಹೇಳ, ನಿನ್ನ ಮನಸ್ನಾಗ ಏನೈತಿ ಅನ್ನೋದು ಹೇಳ್ತಿದ್. ಬಾ ಇಲ್ಲಿ ಕುಂದ್ರನ್ ಬಾ.
ನಿತ್ತರ ನಿಲ್ಲ, ಏನ್ ಹುಚ್ಚಿದಿಲ್ಲ ಏನಿಪ್ಪ?
ನಿತ್ತೀನಿ ಹೇಳ. ಹಾ, ನಿನ್ನ ಮನಸ್ನಾಗ ಏನೈತಿ ಹೇಳ.
ನಿಂದ್ರ ಒಂದಿಟ್ಟು ಹೇಳ್ತನಕ.
ಲವ್ ಮಾಡ್ತಿಲ್ಲ ನೀ ನನಗೆ?
ಲವ್ ಮಾಡ್ಲಾರ್ದ ನಂಬರ್ ಕೊಟ್ಟಿನಿ.
ಅದೇ ಬಿಡ, ಫೋನ್ ಯಾಕೆ ಎತ್ತಲಾಗಿನಿ?
ನೋಡ್ಬೇಕಲ್ಲ ನಿಂಗ್ ಲವ್ ಐತೋ ಇಲ್ಲೋ, ಬರ್ತಿಲ್ಲೋ ಅಂತ ಹೇಳಿ.
ಅಲ್ಲ, ಎಷ್ಟು ಮೆಸೇಜ್ ಮಾಡ್ಬೇಕು ಏನಿಲ್ಲ, ಮೆಸೇಜ್ ರಿಪ್ಲೈ ಇಲ್ಲ ಏನೂ ಇಲ್ಲ. ಬಾ ಇಲ್ಲಿ ಕುಂದ್ರ ಬಾ, ಮಾತಾಡೋಣ ಬಾ.
ಈಗ ರಿಪ್ಲೈ ಕೊಟ್ನಿ ಅಂದ್ರ ನೀ ಟೈಮ್ ಪಾಸ್ ಮಾಡಿದೆ ಅಂದ್ರ
ಎಲ್ಲಿ ಟೈಮ್ ಪಾಸ್ ಮಾಡ್ತೀನಿ, ಕುಂದ್ರ ತಳಗೆ ಹೇಳ್ತೀನಿ. ನೋಡು, ನಾನು ನಿನ್ನ ಭಾಳ ಪ್ರೀತಿ ಮಾಡ್ತೀನಿ. ಈ ಹೃದಯ ಎಂಬ ಮಂದಿರದಲ್ಲಿ ಪ್ರತಿಷ್ಠಾಪನೆ ಆದ ದೇವತೆ ಇದ್ದೀನಿ. ನಿನ್ಗೆ ಎಷ್ಟು ಹೇಳ್ಬೇಕು?
ಅಬ್ಬಾ.
ರಾತ್ರಿ ಬರ್ತಾನೆ ನಿಂದೇ ಕನಸು ಕಾಣ್ತೀನಿ ನಾ.
ಅದಕ್ಕಲ್ಲೇ ನಾನು ಈ ನನ್ನ ಪ್ರೀತಿ ಮಾಡತ್ತೀಯೋ ಇಲ್ಲೋ ತಿಳ್ಕೊ ಸಂಬಂಧ ನೀನ್ ಕಾಲ್ ರಿಸೀವ್ ಮಾಡಿಲ್ಲ, ಮೆಸೇಜ್ ರಿಪ್ಲೈ ಮಾಡಿಲ್ಲ.
ಈ ಮುಂದಿನ ತಿಂಗಳ ನಂದು ನಿಂದು ಮದುವೆ ಐತಿ, ಮದುವೆ ಆಗ್ತಿಲ್ಲ ನನಗೆ.
ಪ್ರೀತಿ ಮಾಡತ್ತಾನೆ ಅಂದ್ರ ಮದುವೆ ಆಗಂಗಿಲ್ಲನ?
ನೋಡ, ನಾಳೆ ನನ್ನ ಮದುವೆ ಆಯ್ತಂದ್ರೆ ಎರಡು ಗಂಡ ಎರಡು ಹೆಣ್ಣು ಆಗ್ಬೇಕು ನಾನು, ನಾಲ್ಕು ಮಕ್ಳು ಬೇಕು ನನಗೆ.
ಆ ನಾಲ್ಕು ಗಂಡ ನಾಲ್ಕು ಹೆಣ್ಣ ಹಡ್ಯಕ್ಕೆ ನಮ್ಮ ಅಣ್ಣಗ ನಮ್ಮ ಅಪ್ಪಗ ಒಪ್ಪಸ್ ಮೊದಲು, ಅದನ್ನ ಈಗತೈತಿ ನಿನಗ.
ಮತ್ತು ಒಪ್ಪಿಸ್ಲಾರೇನ ಒಪ್ಪಿಸ ಒಪ್ಪಿಸ್ತೇನ, ಗಂಡಸದೇನ ನನಗೆ ನನಗೇನು ತಿಳಿದೀನಿ?
ಧೈರ್ಯ ಒಂದ್ ಜೋಡಿ ಫೋಟೋ ತೋರ್ಸ್ ನಮ್ಮ ಮನ್ಯಾಗ ಹೋದ್ನಿಂದ.
ಫೋಟೋ ಭಾಳ ನನ್ನ ಕಡೆ ಫೋಟೋ ನಿನ್ನ ಜೊತೆ
ಅಲ್ಲ ಈಗ ಹೊಡ್ಕೊಂಡ್ ತೋರ್ಸ್ ನೋಡೋನು.
ತೋರಿಸ್ತೇನೆ ನಾ.
ಧೈರ್ಯ ಐತಿ
ಐತಿ ಧೈರ್ಯ, ಧೈರ್ಯ ಇರ್ಲಾರ್ದೆ ಲವ್ ಮಾಡಿ ನಿನ್ನ.
ನೋಡೋನ್ ತಗೋ.
ನೋಡು, ನಿಮ್ಮ ಅಣ್ಣಾಗ ನೋಡಿದ್ರೆ ನನಗೆ ಹೆದರಿಕೆ ಐತಿ, ಆದ್ರೂ ನಾ ಅಂಜೋದಿಲ್ಲ. ನಿನ್ನ ಸಲುವಾಗಿ ನಾ ಹೆಂಗಾರ ಮಾಡಿ ಅವ್ರಿಗೆ ಒಪ್ಪಿಸಿ ಒಪ್ಪಿಸ್ತೀನಿ. ಏನಂತೀನಿ?
ಹ್ಮ್ ಇದಕ್ ನಾನ್ ಲವರ್ ಅಂತನ.
ಹ್ಞೂ, ಮತ್ತೆ ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀ ಮರ್ತಿಯೇನ? ಆ ತರ್ಕಿ ಪಲ್ಯ ತಿಂದು ಹರಗ್ಯಾಡಿ ಬಂದಾಗ ಬಡಿಸಿಕೊಂಡಿದ್ದ ಮರ್ತಿಯೇನ?
ನೀ ಬಡ್ಸಿಕೊಂಡಿತ್ತು ಮರ್ತಿಯೇನ? ಇಲ್ಲೇ ಮಾಡಕತ್ತಿ ಯಾರ್ ನೀ? ಯಾರ್ ನೀ ಇಲ್ಲೇ ಮಾಡಕತ್ತಿ?
ಏ
ಇಟ್ಟು ತನ ಮಾಡಿದಿಲ್ಲಿ ವಿಡಿಯೋ ರೆಕಾರ್ಡಿಂಗ್ ಮಾಡಿನ. ಯಾರ್ ನೀ ಇಲ್ಲಿ ಎದಕ್ ಬಂದಿದೆ? ಹಾ, ಯಾರಿಕೆ ಯಾರಿಕೆ ಮದುವೆ ಆಗವ?
ಏ ಅಣ್ಣ, ನಮ್ಮ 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 ಮದುವೆ ಆಗೋದಿನು.
ಮದುವೆ ಆಗಿದ್ರೆ ಏನ್ ಮಾಡಕತ್ತಿ ಇಲ್ಲಿ ಬಂದ್ ಕೂತಿರ್ತಾನ?
ಹಾ, ನಮ್ಮ ಮದುವೆ
ಎಟ್ಟತೈತ್ ಬಂದ್ ಕೂತ್ ನಾನ್ ನೋಡಕತ್ತೀನಿ. ಟೈಮ್ ಎಷ್ಟಾಗ್ಯದ?
ಎಷ್ಟಾಗೈತಿ?
ಹಾ, ಮೂರ್ ತಾಸ ಆಯ್ತು ಇಲ್ಲಿ ಕುಂತ ಏನ್ ಮಾಡಕತ್ತೀರಿ ನೀವು?
ಏನ್ ಮಾಡತ್ತಂದ್ರೆ ಮಾತಾಡತ್ತೇವ ಬಂದು.
ಹಾ, ಇಬ್ರು ಇಲ್ಲಿ ಮಾಡಿದ್ದಿರ್ತಾನೆ ವಿಡಿಯೋ ಮಾಡಿ ನಿಂದ್ರ ಫೇಸ್ಬುಕ್ ಯೂಟ್ಯೂಬ್ಗೆ ಎಲ್ಲ ಬರ್ತೇನಿ.
ದೋಸ್ತ ನೋಡ, ಎಲ್ಲಿ ಬೇಕಾದಲ್ಲಿ ಬಿಡು, ನಾವು ಮದುವೆ ಆಗೋರ್ದೇವ್ ನಾವು ನಾಳೆ.
ಮದುವೆ ಆಗವ ನೀನು?
ಹಾ ಹಾ.
ಹಾ, ಮತ್ ನೋಡಿದು
ಏ ಅಣ್ಣ, ನಾವಿಬ್ರು ಮದುವೆ ಆಗಾರ್ದದೀವ.
ಯಾ ದೊಡ್ಡವ್ರ ಕರ್ಸ್, ಫೋನ್ ಹಚ್ಚ ಕರ್ಸ್, ನಿಮ್ಮ ಮನೆಯವ್ರ ಕರ್ಸ್, ಕರ್ಸ್ ನೀ ನಿಮ್ಮ ಮನೆ ಯಾರು ದೊಡ್ಡವ್ರ ಕರ್ಸ್.
ಏ ಅಣ್ಣ, ನಾ ಕರೆಸ್ತೀನಿಗಪ್ಪ, ನಾ ಕರೆಸ್ತೀನಿಗಪ್ಪ, ಕರೆಸ್ತೀನಿಗಪ್ಪ ನಾ.
ಹಚ್ಚಿದೇನ್? ಹಚ್ಚ ಹಚ್ಚ ಕರ್ಸ್. ಆಟ ಹಚ್ಚಿರ ಎಲ್ಲ ವಿಡಿಯೋ ಅದ ಇಲ್ಲಿ
ಏ ನಾ ಮದುವೆ ಹಾಕಿದಳು ದೋಸ್ತ ಏನು
ಯಾ ಹಲೋ ಅಪ್ಪ,
ನೋಡಮ್ ನಿಂದ್ರ.
ಹಾ
ಇಲ್ಲಿ ಗಾರ್ಡನ್ಕ್ ಬಂದೇನೆ, ಯಾರೋ ಒಂದ್ ಇಬ್ರು ಮಂದಿ ಕಾಡ್ಸಾಕತ್ಯಾರ ನಮಗ.
ಹಾ, ಯಾವ ಗಾರ್ಡನ್ ಹೋಗಿದಿ?
ಇಲ್ಲಿ ನಿಮ್ ಗಾರ್ಡನ್ ಐತ್ಲಾ ನಮ್ಮ ಮನಿ ಕಡೆ.
ಬಾ ತಳವ್ರಿ ಬಾ.
ಮತ್ತೆ ಯಾವ ಫೋನ್ ಹಚ್ಚದವ ನಿನಗ?
ಫೋನ್ ಹಚ್ಚಿಲ್ಲ ನನಗ. ಅವ್ ಗಾರ್ಡನ್ದಾಗ ನಾ ನಿಂಗ್ ಹೇಳ್ತೇನೆ, ಇಲ್ಲಿ ಬಂದ್
ಹಾ,
ಬರ್ಲಿ.
ಬಳಕ ಕೂತಿದ್ನಿ, ಕಾಡ್ಸಾಕತ್ತಾರ ಬಾ ನೀ ಇಲ್ಲೆಲ್ಲ ಹೇಳ್ತಾನ.
ಆಯ್ತು ಹೇಳಿ, ಬಡಗಿ ತಗೊಂಡ್ ಬರ್ತೀನಿ. ಅವ್ನು ಎದ್ದದ ನಿನ್ನೆ ಅಟ್ಟೆ ಕುಂದ್ರು.
ಹ್ಞೂ.
ಏ ಯಾರೋ ನೀ? ನಮ್ಮ ಮಗಳು ಕೂಡ ನೀ ಏನ್ ಕ ಇದು ಮಾಡ್ಲಕತ್ತೀರಿ? ಏನ ತಿಳಿದು ನೀ ಯಾರು? ನೀ ತಗೊಂಬರ್ರಿ ಬಡಿಗೆ ಇವನ. ಏನ ತಿಳಿದಿದ್ದೀನಿ? ನಾಟಕ ಮಾಡ್ತೇನೆ ಮಕ್ಕಳೇ. ಇಲ್ಲಿ ಬಂದು ಕಾಡ್ಸಲ್ಕತ್ತಾನ ನಿಮಗೆ. ಇವ ಕಾಡಿಸ್ತಾನ, ಇವ ಕಾಡಿಸ್ತಾನ. ಯಾರು ಹೇಳ ಮಗಳ?
ಅಪ್ಪ ನೀ ಕುಂಡ್ರ, ನಾ ಹೇಳ್ತೀನಿ ಕುಂಡ್ರ.
ಹಾ ಹೇಳು. ಇವನ ಅವ್ನ ಸೊಂಟನೇ ಮುರಿತೀನಿ ಹೇಳು. ಹಾ ಯಾಕ ಇವನ ಇವನ್ ಹಲ್ಲು ತೆಗಿತೀನಿ, ಅವ ಏನ್ ಮಾಡ್ತಾನ ಸೊಂಟ ಮುರಿತೀನಿ.
ಇವ ಇವ ಕಡ್ಸಕತ್ಯಾನ.
ಇವ್ರು
ಯಾಕ್ರು ಅವನೇ ತಗೋತೇನೆ ಬಡಿಗೆ ಮಕ್ಕಳ?
ಇವ್ರಿಬ್ರು ಕಾಡ್ಸಾಕ್ತಾರ ನೋಡ್ರಿ. ನಾ ಇಬ್ರು ಬಂದ್ ಕೂತಿರ ಇಲ್ಲಿ.
ಯಾಕ್ರು ಇವನೇ ನೀ ಏನ್ ನಡ್ಸಿದಿ? ನಿನ್ನೇನ್ ಮೊದಲಿಗೆ ಕೂತಿದ್ದಿಲ್ಲ.
ನಾ ನಿಮ್ ಮಗಳಿಗೆ ಬಾಳ ಪ್ರೀತಿ ಮಾಡಾಕ್ತೀನಿ,
ಅಪ್ಪ
ಏನು ಪ್ರೀತಿ ಮಾಡ್ತು?
ಆಕಿನೂ ನನಗ್ ಲವ್ ಮಾಡಾಕ್ತಾಳ.
ಮತ್ತ ಆಕೆಗೆ ಲವ್ ಮಾಡ್ತಾಳೆ? ಮಾಡ್ಕೋಬೇಕಾದ್ರೆ ನೀ ಮಾಡ್ಕೋಬೇಕು. ನೆಟ್ಟಿಗೆ ಹೇಳಿ ಅವಪ್ಪಗ.
ಹಾ ಹೇಳ ಹೇಳ ಮತ್ತೆ.
ಏ ಹೇಳ್ತಾರಂತ ನಿನಗೆ.
ಏನ್ ಹೇಳ್ತಾಳ?
ಏ ಹೇಳ, ನಾನು ಲವ್ ಮಾಡತ್ತೀನಿಲ್ಲ.
ಏ ಅಪ್ಪ, ನಾವ್ ಲವ್ ಮಾಡತನಿ,
ಮಾಡಿ ಕರೆ. ಇವ್ರನ್ನ ಯಾಕೆ ಬಂದು ಕರ್ಕೊಂಡ್ ಬಂದಿದ್ದೀನಿ?
ಇವ್ರ ಬ್ಲಾಕ್ ಮೇಲ್ ಮಾಡತ್ತಾರ.
ಏನ್ ನಿನ್ ಹೊಡ್ಲೇನ್ ಕಪಾಲ್ ನಿತ್ತು ಇಂಥ ನಾಟಕ ಮಾಡ್ತೇನೆ?
ಇವ್ರು ಬ್ಲಾಕ್ ಮೇಲ್ ಮಾಡಾಕ್ತಾರ್ರಿ, ಬಂದ್ಸಿ ಫೋಟೋ ತಗೊಂಡ್ ಹೇಳಿ.
ಏನ್ ಮಾಡ್ತಾರ್ರಿ ಇಂಥದೆಲ್ಲ? ನೀವು ಲವ್ ಮಾಡಿದ್ರೆ ನೀವು ನಿಮ್ ಪುರ್ತ ನೀವು ಮಾಡ್ಕೋಬೇಕು. ನಂಗೆ ತಿಳಿಸಿಲ್ಲ ಬಿಟ್ಟಿಲ್ಲ. ಲವ್ ಮಾಡ್ತಾರ. ಅವ ಅಲ್ಲಿ ಬರ್ತಾನ, ಇವ ಬೇಲಿ ಬರ್ತಾನ, ಅವ ತೀಸ್ ಮಾಡ್ಕ, ಇವ ಇವ ಇದ್ರಿ ಇವ ಎಂತವ್ರು ನೀವು ತೀಸ್ ಮಾಡ್ಕ್ರಿಯ.
ಅದಕ್ಕೆ ಅದಕ್ಕೆ ಹೇಳ್ರಿ ಮಾಮಾರ, ಹೇಳ್ರಿ ಒಂದ್ ಸ್ವಲ್ಪ.
ಏ ಅಪ್ಪ
ಏನ್ ಹೇಳ್ತೀನಿ ಬಂಗಾರ ಅಂತ ಮಗಳಿಗೆ ನಮ್ಗೆಲ್ಲ ಕರ್ಕೊಂಡ್ ಬಂದು ಎಲ್ಲಿ ಮಾಮ ಬಂದರು?
ನೋಡಲ್ಲಿ ನಮ್ಮ ಮಾಮ ಬಂದಾರ, ನಮ್ಮ ಮಾಮ ಬಂದಾರ ನೋಡಲ್ಲಿ. ಓ ನಾ ಹೋತ ಹೊಡ್ರಿ, ನಾವ್ ಇಬ್ರು ಮದುವೆ ಆಗೋದು
ಯಾರಿಗಂತೀವ ಮಾಮ?
ಆ
ಸರ್. ಹೋರಿ ಹೋರಿ.
ನಡ್ರಿ ಕಡೆ.
ಬಾರೋ ಅಣ್ಣ. ಬರ್ರಿ.
ಏ ಒಂದ್ ಸ್ವಲ್ಪ ಕರೆತಾರ ದಮ್ಮ ಮಾಮ, ಹೋಗಿ ಬರ್ತೀನಿ ಮಾಮ, ಬಂದೆ ದಮ್.
ಏ ಯಾರು ಹೋರಿ? ಏನ್ ಕರ್ತಾರ?
ಅಲ್ಲ ಯಾಕಪ್ಪ?
ಅಗಳೇ ಸುಟ್ಟಾಯ್ತು, ವಿಡಿಯೋ ಮಾಡ್ಕೊಂಡಿನಿ ಇಬ್ಬರದು. ಸ್ವಲ್ಪ ಏನಾರು ಕೊಟ್ಟು ಬಿಡು, ನಾವು ಹೋಗ್ತೀನಿ ಖರ್ಚು ಸ್ವಲ್ಪ ಅಣ್ಣ, ಹಂಗೆ ಮಾಡೋರು.
ಏ ಅಪ್ಪ, ನಾಕಿ ಮದುವೆ ಆಗೋದಿನಿ, ಆಕಿನ ಗಂಡಾಗ ಬಂದಿನಿ.
ಅಲ್ಲೋ ಮರೆ, ದಿನ ನಾವು ಇದೇ ಕೆಲಸ ಮಾಡ್ತೀವಿ. ಯಾವ್ಯಾವ ಗಾರ್ಡನ್ ಹಕ್ಕಿಗಳು ಕುಂತಿರ್ತಾವ, ಅವು ವಿಡಿಯೋ ಮಾಡ್ಕೊಂಡು ಕೇಸಿ ಬ್ಲಾಕ್ ಮೇಲ್ ಮಾಡ್ತಿರ್ತೀವಿ.
ಹ್ಮ್
ನಿಂದೇನು ಮಾಡಲ್ಲ, ಸ್ವಲ್ಪ ಏನೋ ಕೊಟ್ಟು ಬಿಡು, ಹೋಗ್ತೀನಿ.
ಮತ್ ಮಾಡಿ ಅಂತ ಹೇಳ್ತೀನಿ, ಮಾಡಲತ್ತತಿ. ಏನ್ ಬೇಕಾದ್ ಮಾಡ್ಕೋ, ನಾ ಅಂಜೋದಿಲ್ಲ. ಯಾಕಂದ್ರೆ ನಾ ಮದುವೆ ಆಗ್ಲತ್ತೀನಿ ಆಕಿಗೆ. ನಾ ಯಾಕೆ ಕೊಡ್ಲಿ ನಿನಗೆ?
ಅಲ್ಲ ಇರ್ಲಾಕ ಸ್ವಲ್ಪ ಮಾಡಕ್ಕೆ ಖರ್ಚು ಕೊಡು, ನಿಂಗೆ ಮಾಡಬೇಡ.
ಅಲ್ಲೋ ಏನ್ ಏನ್ ಖರ್ಚಿಗೆ ನಾನು ನಾನು ದೋ ನಂಬರ್ ಮಾಡ್ಲತ್ತೀನಿ ಖರ್ಚು ಕೊಡಕ್? ಹೋಗೋ ಮರ, ಹೋಗ, ಬಿಡ್ತೀನಿ ನೋಡ್ಲಿಕ್ಕೆ ಹೋಗ.
ಏ ನಾವು ಇವತ್ತು ಯಾವುದು ಬಕ್ರಾನ ಸಿಗಲ್ಲ, ವಿಡಿಯೋ ಮಾಡಿ ಕೇಸಿ ವೇಸ್ಟ್ ಆಯ್ತು ನಾವು. ಛೇ.
ಹ್ಮ್ ಹ್ಮ್ ಏ ನಿಂದ ಈ ಉದ್ಯೋಗ ಏನದ?
ಕಾಕ, ನಾ ನಿಮ್ಮ ಮಗಳಿಗೆ ಮದುವೆ ಆಗೋದಿನಿ. ನಾ ನಾ ಕಾರ್ ಡ್ರೈವರ್ ಅದೀನಿ.
ಹಾ ಏನ್ ಕಾರ್ ಡ್ರೈವರು? ಏನ ಎಂತ ಬರೀ ಕಾರ್ ಗಾಡಿ ಡ್ರೈವರ್ ಅಂದ್ರೆ ನಿಂದ ಆಸ್ತಿ ಏನದ?
ನಾ ಡ್ರೈವರ್. ಆಸ್ತಿ ಆಸ್ತಿ ಐತ್ರ ನಮ್ಮ ಅಪ್ಪ ಅದ್ ಗಳಿಸಿದ್ ಭಾಳ ಐತ್ರಿ ಆಸ್ತಿ.
ಏನ್ ಏನ್ ಎಲ್ಲಿ ಅದ ನಿಂದ ಆಸ್ತಿ? ನಮ್ ಬಂಗಾರ ಅಂತ ಹುಡುಗಿ ಕೊಟ್ಟೆ ನಿನಗ, ಬರೀ ಕಾರ್ ಡ್ರೈವರ್ ಅಂದ್ರೆ ನಾವ್ ಎದಕ್ ಹ್ಯಾಂಗ್ ಕೊಡುನು?
ಹನ್ ನೋಡ್ ಮಾಮ, ನೀ ಏನ ಅಂಜಕ್ ಹೋಗ್ಬೇಡ. ಹನ್ನೆರಡು ಎಕರೆ ಹೊಲ ಐತ್ ನಮ್ಮ ಹಿರಿಯರ್ದು.
ಹಾ ಹನ್ನೆರಡು ಎಕರೆ ಹೊಲ ಇದ್ರೆ ಹತ್ತು ತೊಲಿ ಬಂಗಾರ ಹಾಕಾಕಿಗೆ.
ಹತ್ತಲ್ಲ ಇಪ್ಪತ್ತು ತೊಲಿ ಹಾಕ್ತೀನ.
ಹಾ ಇಪ್ಪತ್ತು ತೊಲಿ ಎಲ್ಲಿ ಅದ ನಿಂದ ನೋಡುನು.
ಚಿನ್ನದ ಗೊಂಬೆ ಅದಾಳ ಆಕಿ, ಬಂಗಾರದಂತ ಹುಡುಗಿ ಅದಾಳ.
ಏನ್ ಚಿನ್ನದ ಗೊಂಬೆ ಕೇಳ್ತೇವ ನಿನ್ನ? ಚಿನ್ನದ ಗೊಂಬೆ ನನ್ನ ಬಂಗಾರ ಅಂತ ಚಿನ್ನದ ಗೊಂಬೆ ನಾ ಕೊಟ್ಟು ನಾ ಹೊಯ್ಕೋತ ಹೋಗ್ಲಿ ನಿನ್ನ ಮ್ಯಾಲ?
ಅಪ್ಪ ಗಪ್ ಕುಂಡ್ರಿ, ನಾ ಹೇಳ್ತೇನೆ.
ಹಾ
ಇಲ್ಲಿ ನೋಡ್, ನಮ್ಮ ಅಪ್ಪ ಒಂದಿಟ್ಟ ಹಂಗ ಒಟ್ಟು ಒಟ್ಟದಾನ, ಗಪ್ ನಾ ಹೇಳ್ತೇನೆ. ಅಪ್ಪ ಅವ್ರದ ಆಸ್ತಿನೂ ಐತಿ, ಕಾರು ಐತಿ, ನಾವ್ ಪ್ರೀತಿ ಮಾಡಿದ್ವಿ, ಹೇಳ್ಬೇಕಿನ್ ಬಂದ ಅನ್ನೋನ.
ಹಾ
ಅಣ್ಣ ಒಂದ್ ಸ್ವಲ್ಪ ಕುಡುಕದನ್ಲ, ಅದಕ್ಕ ಅವ್ನ ಒಪ್ಸುತನ ಗಪ್ ಕೂತಿದ್ನಿ.
ಹ್ಮ್
ಅದಕ್ಕ ಮದ್ವೆ ಆದ್ರ ಅವಾಗ ಆಗ್ತೇನ.
ಆಗ ಮಗಳ ನಿನಗೇನು ನಾ ಏನ್ ಬ್ಯಾಡ ಅನ್ನಂಗಿಲ್ಲ, ಮಾಡ್ಕೋ. ಅರೇ ಚಲೋ ಇರ್ಬೇಕವ.
ಚಲೋನೇ ಇದನ್ನ.
ಚಲೋ ಅದಾನಪ್ಪ.
ಹಾ
ನಾ ಒಂದ್ ವರ್ಷ ಒಂದ್ ವರ್ಷ ತನ ನೋಡಿನಿ ಅವಾಗ.
ಹಾ
ಮತ್ತ ಎರಡ್ ತಿಂಗಳಾತ್ ನನ್ ಬೆನ್ ಹಿಂದ ಹತ್ತಿರ ಅವ್ನ ನಂಬರ್ ಕಾಲ್ ಮಾಡ್ರು ರಿಸೀವ್ ಮಾಡಿಲ್ಲ, ಮೆಸೇಜ್ ಮಾಡ್ರು ನೋಡಿಲ್ಲ. ಅವಾಗ ಗೊತ್ತಾತ ಅವ್ ಮತ್ ಹಿಂದೆ ಹಿಂದೆ ಬರಾಂತ್ಲೆ ನನ್ ಪ್ರೀತಿ ಮಾಡ್ತಾನ ಅಂತ ಹೇಳಿ.
ಆಯ್ತವ, ನೀ ಮಾಡ್ಕೋರ ತಂಗಿ, ಮಾಡ್ಕೋರ ಮಗಳ.
ನೀ ಎರಡೆರಡು ಒಂದ್ ಗಂಡ ಒಂದ್ ಹೆಣ್ಣ ಎರಡೆರಡು ಮೂರ್ ಮೂರ್ ಮಕ್ಳು ಹಡೀರಿ ಅವ ಚಲೋ ಮಾಡ್ಕೊಂಡ್ ತಿನ್ರಿ. ಅವ ಏನು ಚಂದಾಗಿ ಮಾಡ್ಕೊಂಡು ಹೋದಂದ್ರ ನಿಮ್ ಬಾಳೆ ಆಗ್ತದ. ಎಲ್ಲೇರಿ ಅಡ್ಮಟ್ ಹಿಡ್ದ ಎಲ್ಲೇರಿ ಮತ್ತೆ ಕುಡಿತಾನೇನು ಮತ್ತ?
ಇಲ್ಲ ಇಲ್ಲಪ್ಪ,
ಹಾ, ಕುಡಿದ್ರೆ ಹೋದ ಹಡ ಬಡ್ಗಿ ತಗೊಂಡ್ ಬೆನ್ ಹತ್ತಿನ ಮತ್ತ.
ಕುಡಿದ್ರ ನಾವ್ ಇಬ್ರು ಕೂಡ ಕುಡಿತೇವ್, ನೀ ಏನ್ ಟೆನ್ಷನ್ ತಗೋಬೇಡ. ಇಲ್ಲ ಇಲ್ಲ, ಆಕಿಗೆ ಹೇಳಿ ಕುಡಿತೀನ ಕುಡಿದ್ರ, ನೀ ಏನ್ ಟೆನ್ಷನ್ ತಗೋಬೇಡ.
ಹಾ, ಏನು ಮತ್ ಇಂಥದ್ ಮಾತಾಡ್ತೇನಿ ಮತ್ತ?
ಕಾಮಿಡಿ ಮಾಡತಾನ ಹೇಳಪ್ಪ ಅವ, ಕಾಮಿಡಿ ಮಾಡತಾನ.
ಏನ್ ಕಾಮಿಡಿ ಮಾಡ್ತೋ ಏನ ತಿಳಿದೀನಿ ಅಂತವೆಲ್ಲ ಭಾಷೆ ಮಾತಾಡ್ಬಾರ್ದು.
ನಾ ಕುಡಿ ಇಲ್ಲ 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 ಕುಡಿಯಂಗಿಲ್ಲ.
ನಮ್ಮ ಮಂದ ನಡೆಯಂಗಿಲ್ಲ ಇಲ್ಲಿ, ನಿಜಾಪುರ ಭಾಷೆ ಅದ.
ಹ್ಮ್ ಹ್ಮ್ ಹ್ಮ್
ಏ ಇನ್ನೊಮ್ಮೆ ನೀ ಹೇಳ್ತೀನಿ, ಮಾಡ್ಕೊಳ್ಳೋದಾದ್ರೆ ನಮ್ಗೆಲ್ಲ ಮನ್ಯಾಗ ತಿಳಿಸು.
ಹಾ ಹಾ
ನಾವ್ ಹಿಂಗೆ ಇಂಥದ್ ಬುದ್ಧಿ ಮಾಡ್ಬೇಡ್ರಿ, ಇಂಥದ್ ಬರುದು ಹೋಗ್ಬಾರ್ದು.
ಆಯ್ತು ಆಯ್ತು ಮಾಮ,
ನಿಮ್ ಚಂದಾಗೆ ನಿಮ್ ಬಾಳೆ ಮಾಡ್ಕೊಂಡ್ ತಿನ್ಲಕ್ಕ ನಾ ಹಚ್ತೀನಿ.
ಆಯ್ತು ಆಯ್ತು ಮಾಮ.
ನಿಮ್ ಮದ್ವಿ ಮಾಡ್ತೇವು, ಯಾರ್ ನಾಲ್ಕು ಮಂದಿ ಕೂಡ್ಸಿ ನಿಮ್ ಮದ್ವಿ ಮಾಡ್ತೇವು.
ಹಾ ಹಾ
ಹಾ, ಅಲ್ಲಿ ಇಲ್ಲಿ ತಿರ್ಗಾಡ, ಪಾರ್ಕ್ನಾಗ ಪರ್ಕಡೆ ಹೋಗ್ಬೇ, ಏನು ಮಾಡ್ಬೇಡ. ನಾವ್ ಆಫೀಸ್ ತನ ನಾನು ಏನು ಬರಿಬೇಡ.
ಆಯ್ತು ಆಯ್ತು ಮಾಮ, ಆಯ್ತು ಮಾಮ, ಆಯ್ತು.
ಈ ಪಾರ್ಕ್ನಾಗ ಕೂತಿ ನಡಿಯ ಮಗಳ, ನಮ್ಮ ಮನಿಗ್ ಹೋಗುನು.
ಹಾಂ
ಇಂಥದ್ ಇನ್ನ ಮಾಡ್ದೆ ಅಂದ್ರ ಅವ್ನ್ ಬಡ್ಗಿ ತಗೊಂಡ್ ಬೆನ್ನ ಹತ್ತಿ ಹೊಡಿತೀನಿ.
ನಾ ಇನ್ನೊಂದು ಸ್ವಲ್ಪ ತಿರ್ಗಾಡ್ಸ್ಕೊಂಡ್ ಬರ್ತೀನಿ ನಿಮ್ಮ ಮಗಳಿಗೆ.
ಹಾ, ತಿರ್ಗಾಡ್ಸೋದ್ ಬೇಡ, ಏನು ಬೇಡ. ಎಲ್ಲ ನೀನು ಮದ್ವಿ ಮಾಡುತ್ತಾನ, ನೀ ಏನು ನೀ ಸಂಗಾಟಿ ನಿನ್ ಗುಡನೆ ಕಳಿಸ್ತೀನಿ ನಾ.
ಹಾಂ ಇಲ್ಲ ಈಗ ಒಂದು ಸ್ವಲ್ಪ ನನ್ನ ಗಾಡಿ ಮ್ಯಾಗ ಕರ್ಕೊಂಡ್ ಬರ್ತೀನಿ ಮಾಮ.
ಏ ಅದು ಮುಟ್ಟಬೇಡ ಅದನ್ನ. ಏ ಹುಚ್ಚಿಗೆ ಸದ್ಯನ ಮತ್ತೆ ತಗೊಳ್ಳೇನು.
ಇನ್ನ ಈಗಾರ ಬಂದಿನ ಮಾಮ, ಆಕಿ ಕರ್ಕೊಂಡು ಗಾರ್ಡನ್ದಾಗ.
ಏ ಇನ್ನ ಈಗೇನ್ ಮಾಡ್ತೋ, ಬಂಗಾರ ಅಂತ ಮಗಳದ, ನೀ ಏನ್ ಗಂಟು ಬಿದ್ದು ಹೋತಿಲ್ಲೋ ತೀರ್ಸ ಮಾರ್ಕ ಮತ್ತ ನಡೀತೇ ಇಲ್ಲ.
ನನಗೆ ಗೊತ್ತೈತಿ ಬಂಗಾರ ಅಂತ ಮಗಳಿಗೆ ನಾನೇ ಬೆನ್ ಹತ್ತೀನಿ, ನಾನೇ ಮದುವೆ ಆಗೋದಿನಿ.
ಏನು ಏನ್ ಹಚ್ಚೋ ಬಡಗಿ ತಾರಲೇ ಹಿಂಗ ತಗೋರ.
ಏ ಅಪ್ಪ, ನಾ ಹೋದ್ ಅಪ್ಪನ್ ಜೋಡಿ ನಿಮ್ ಮನ್ಯಾಗ ಅಷ್ಟ್ ಮಾತಾಡು, ಮಾತಾಡಿ ಬಾ, ಮದ್ವಿ ಮಾಡ್ತೀನಿ ಅನ್ನಿಲ್ಲ ಅಪ್ಪ.
ಏನ್ ಹಚ್ಚಿದೆ? ಹಾ ಹಾ ಬರ್ರಿ
ಆಯ್ತು ಹೋಗು ಹಂಗಂದ್ರ ನಾ ಬರ್ಲಿ.
ಇದ್ರಾಗಿರ ಅಂತನ ಗಾರ್ಡನ್ ಕಿರ ಅಲ್ಲಿ ಹೋಗುದ್ ಬೇಡ, ಹೆಂಗ ಆತ್ ನೋಡಿಲ್ಲ ಪ್ರಾಬ್ಲಮ್.
ಹೊಂಟಪ್ಪ ಮಾಮ, ನಮ್ಮ ಮಾಮ
ಸೊಮ್ಕೊಂಡ್ರು ನೀನ.
ಮಾಮ ಏನೋ ಒಂದ್ ಸ್ವಲ್ಪ ತೊಗೊಂಡ್ ತಿರ್ಗಾಡ್ತೀನಿ ಮಾಮ ನಿನ್ನ ಮಗಳಿಗೆ.
ಏನ ನೀನು ಮತ್ತ ಹುತ್ತ ತಲೆ ಕೆಟ್ಟದ ಏನಿದ್ದು? ಏನ್ ಭ್ರಮಿ ಬಿಡ್ತದ ಅಂತ ಬಂಗಾರ ಅಂತ ಹುಡುಗಿನ ತಗೊಂಡಕ್ಕೇನ್ ತಿರ್ಗಾಡ ಮಗ ಏನ್ ಹಚ್ಚ ನೋಡಿ ಕಿರಿಕಿರಿ.
ಅಲ್ಲ ಇಟ್ ಜಲ್ಲಿ ಕರ್ಕೊಂಡ್ ಹೊಂಟಿಲ್ಲ
ಹಾ ಬರ್ರಿ.
ಮಾಮ, ಕರ್ಕೊಂಡ್ ಹೊಂಟಿ ಇಟ್ ಜಲ್ಲಿ.
ಏ ಏ ನೀನು ಹುಚ್ಚ, ನೀ ಏನ್ ಬೆನ್ನ ಹತ್ತಿದೆ? ನಡಿಯ ಕಡೆ, ಮದುವೆ ಮಾಡೋಣ ಬರಕತ್ತೆ, ನಡಿಯ ಕಡೆ.